ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ uppenews, ನಾನು ನಿಮ್ಮ ಪ್ರಿಯ. ದಲಿತ ರಕ್ಷಣಾ ಹೋರಾಟ ಸಮಿತಿ ರಿ ಭೀಮಾ ಮಾರ್ಗದಲ್ಲಿ ಸಾಗುತ್ತಿರುವಂತಹ ರಣಧೀರ ಪಡೆ ವತಿಯಿಂದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಶ್ರೀಮತಿ ಸಮಾಧಾನವರನ್ನ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ, ರಫೀಕ್ ಕಂದಗೂಳಿಯವರನ್ನ ಅಲ್ಪಸಂಖ್ಯಾತರ ಘಟಕದ ವಿಭಾಗದ ಅಧ್ಯಕ್ಷರಾಗಿ ದಲಿತ ರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಹಳ್ಳಿಖೇಡ್ ಇವರುಗಳಿಗೆ ಒಂದು ಆದೇಶ ಪ್ರತಿ ಹಾಗೂ ಶಾಲು ಹೂಗುಚ್ಛ ಕೊಡುವ ಮುಖಾಂತರ ತಮ್ಮ ಸಂಘಟನೆಯಲ್ಲಿ ಬರಮಾಡಿಕೊಂಡು ನಮ್ಮ ಸಂಘಟನೆಯಲ್ಲಿ ಅನ್ಯಾಯ ನಡೆಯುತ್ತದೆಯೋ ಬಡವರ, ಹಿಂದುಳಿದ ವರ್ಗಗಳ ಪರ ಸದಾ ನಮ್ಮ ದಲಿತ ರಕ್ಷಣಾ ಹೋರಾಟ ಸಮಿತಿ ಇರುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಂಜುಕುಮಾರ್ ಉಜ್ನಿ, ಜಿಲ್ಲಾಧ್ಯಕ್ಷರು ಸಂಜುಕುಮಾರ್ ಆಲೂರೆ, ಸಂಘಟನಾ ಕಾರ್ಯದರ್ಶಿ ರಾಜು ಮುಗ್ನೂರ್, ತಾಲೂಕಾಧ್ಯಕ್ಷರು ಹುಮನಾಬಾದ್, ಸಚಿನ್, ಸುನೀಲ್, ಮಾರುತಿ, ದಿಲೀಪ್, ಅಂಬದಾಸ್, ಪ್ರಜ್ಞಾಶೀಲ, ಜಾನ್ಸನ್, ಅರುಣ್, ವಿನಯಶೀಲ್, ಡೇವಿಡ್ ಮುಂತಾದವರು ಭಾಗಿಯಾಗಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ uppenews.
ಹಲವಾರು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ವ್ಯಾಪಕವಾಗಿ ಹರಡ್ತಾ ಇದೆ. ಎಲ್ಲ ಕಾರ್ಯಕರ್ತರು ಇಡೀ ಉತ್ತರ ಕನ್ನಡದಂತ ಇವತ್ತು ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ನೊಂದು ಬೆಂದವರ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ, ಅನ್ಯಾಯ ಆದಾಗ ಅಲ್ಲಿ ನ್ಯಾಯ ಕೊಡಿಸುವ ಕೊಡಿಸುವಂಥ ಕೆಲಸ ದಲಿತ ರಕ್ಷಣಾ ಹೋರಾಟ ಸಮಿತಿ ಮಾಡ್ತಾ ಇದೆ. ಇವತ್ತು ಬೀದರ್ ಜಿಲ್ಲೆಯ ಬದಿಶಾಹಿ ನಗರ ಈ ಸಭಾಂಗಣದಲ್ಲಿ ದಲಿತ ರಕ್ಷಣಾ ಹೋರಾಟ ಸಮಿತಿಯ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಪತ್ರಿಕಾ ಒಂದು ಮೀಡಿಯಾದವ್ರು ನೀವು ಬಂದಿದ್ದೀರಿ, ನಮಗೆ ತುಂಬ ಒಂದು ಖುಷಿಯಾದಂಥ ದಿನವಾಗಿದೆ. ಏನಕ್ಕಪ್ಪ ಅಂದರೆ ಇವತ್ತು ನಾವು ಏನೇ ಮಾಡಿದ್ರೂ ಸಹ ಎಲ್ಲ ಇಡೀ ಜಿಲ್ಲೆದಂಥ ರಾಜ್ಯದಂಥ ನಮ್ಮ ಸುದ್ದಿಯನ್ನು ನಾವು ಸಂಘಟನೆ ಏನು ಮಾಡ್ತಾ ಇದ್ದೀವಿ ಅಂತೇಳಿ ತಾವು ಒಳ್ಳೆ ಪ್ರಮುಖವಾದ ಒಂದು ಕಾರ್ಯ ಮಾಡ್ತಾ ಇದ್ರಿ. ಹೀಗಾಗಿ ತಮಗೆ ಹೃತ್ಪೂರ್ವಕ ನಾವು ವಂದನೆಯನ್ನು ಸಲ್ಲಿಸ್ತೀವಿ. ಹೀಗಾಗಿ ಇವತ್ತು ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಸಂಜು ಉಜನಿ ಅವರಿದ್ದಾರೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿ ಆದಂಥ ಸಂಜೀವ್ ಕುಮಾರ್ ಅಲ್ಲೂರೆ ಹಾಗೂ ಹುಮನಾಬಾದ್ ತಾಲೂಕಿನ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಮುಗ್ನೂರೆ ಹಾಗೂ ಅನೇಕ ನಮ್ಮ ಕಾರ್ಯಕರ್ತರು ಇವತ್ತು ಬಂದಿದ್ದೀರಿ. ಹೀಗಾಗಿ ಇವತ್ತು ನಮ್ಮ ಸಂಘಟನೆಗೆ ತಾವೆಲ್ಲರೂ ಪ್ರೀತಿ ತೋರಿಸಿ ಸಂಘಟನೆ ಕಡೆ ಬರ್ತಾ ಇದ್ರಿ. ಇದಕ್ಕೆ ಪ್ರೋತ್ಸಾಹ ಇದೇ ರೀತಿ ಕೊಡ್ರಿ. ನಾವು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಅನ್ಯಾಯದಲ್ಲಿ ನಾವು ಒಂದು ನ್ಯಾಯ ಕೊಡುವಂಥ ಕೆಲಸ ಮಾಡೋಣ, ಮುಂಬರೋ ದಿನದಲ್ಲಿ ಒಳ್ಳೆಯ ಸಮಾಜದಲ್ಲಿ ಕೆಲಸ ಮಾಡೋಣ ಅಂಥೇಳಿ ಇವತ್ತು ಪತ್ರಿಕಾ ಮೂಲಕ ನಾನು ಹೇಳ್ತೀನಿ. ಅದೇ ರೀತಿಯಾಗಿ ಇವತ್ತು ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡ್ತಾ ಇದ್ದೀವಿ ಸಮಾಧಾನ ಮೊಗಲಪ್ಪ ಬೆನಕನಳ್ಳಿ ಅವರನ್ನ ನಾವು ಅವ್ರು ಹೇಳಿದಾಗ ನಾವು ನಿಮಗೆ ಮಹಿಳಾ ಘಟಕದ ಅಧ್ಯಕ್ಷ ಮಾಡ್ಬೇಕಂತ ಕಳೆದ ದಿನಮಾನಗಳು ಹೇಳಿದಾಗ ತುಂಬ ಹೃದಯದಿಂದ ನಾವು ಸಹ ಸಮಾಜದ ಕೆಲಸದ ತೊಡ್ಕೋತೀವಿ, ಹೋರಾಟ ಮಾಡ್ತೀವಿ, ನಿಮಗೆ ಕೈ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಸಮಾಧಾನ ಮೊಗಲಪ್ಪ ಬೆನಕನಳ್ಳಿ ಅವರನ್ನು ನಾವು ಜಿಲ್ಲಾ ಮಹಿಳಾ ಅಧ್ಯಕ್ಷನಾಗಿ ನೇಮಕ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಮೈನಾರಿಟಿ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ರಫೀಕ್ ಅಣ್ಣಾಜಿ ಅವರನ್ನು ನಾವು ನೇಮಕ ಮಾಡ್ತಾ ಇದ್ದೀವಿ. ಇವತ್ತು ನಿಮ್ಗೆ ಇಷ್ಟೇ ಹೇಳೋದು ಏನಪ್ಪಾ ಅಂದ್ರೆ, ದಲಿತ ರಕ್ಷಣಾ ಹೋರಾಟ ಸಮಿತಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಸಮಾಜದಲ್ಲಿ. ತಾವು ಸಹ ಒಳ್ಳೆ ಕೆಲಸ ಮಾಡಬೇಕು. ಏನೇ ಏನೇ ಹೋರಾಟ ಆಗಲಿ, ಆಮೇಲೆ ಎಲ್ಲೇ ಏನೇ ಆದ್ರೂ ಸಹ ತಾವು ಅಲ್ಲಿ ಹೋಗಿ ಬಗೆಹರಿಸುವಂತ ಕೆಲಸ ಮಾಡಬೇಕು. ತಮ್ಮ ಜೊತೆ ನಾವೆಲ್ಲ ಇರ್ತೀವಿ. ಹೀಗಾಗಿ ತಾವು ಇದನ್ನು ತತ್ವ ಸಿದ್ಧಾಂತಗಳನ್ನು ಬಾಬಾ ಸಾಹೇಬರು ನಡೆದಂತ ಒಂದು ದಾರಿಯಲ್ಲಿ ನಾವು ಸಹ ನಡೆಯುವಂತ ಪ್ರಯತ್ನ ಮಾಡೋಣ. ಯಾವುದೇ ಕಪ್ಪು ಚುಕ್ಕಿ ನಾವು ತರಲಾರದೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ. ಹೀಗಾಗಿ ಇವತ್ತು ಈಗ ಪ್ರಪ್ರಥಮವಾಗಿ ಸಮಾಧಾನ ಅವರನ್ನು ಜಿಲ್ಲಾಧ್ಯಕ್ಷರ ನೇಮಕ ಮಾಡ್ತಾ ಇದ್ದೀವಿ. ಅವರು ಎದುರುಗಡೆ ಬರಬೇಕು, ಅವರಿಗೆ ಸಣ್ಣ ಶಾಲೆ ನಿಂದ್ರ ನಿಂದ್ರ ನಿಂದ್ರ. ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ. ಜಿಲ್ಲಾ ಘಟಕದ ಮಹಿಳಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ ಹಾಗೂ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ರಫೀಕ್ ಅಣ್ಣಾಜಿ ಹಾಗೂ ಮಹಿಳಾ ಅಧ್ಯಕ್ಷರನ್ನಾಗಿ ಸಮಾಧಾನ ಬೆನ್ನಕ್ನಳ್ಳಿ ಅವರನ್ನು ನೇಮಕ ಮಾಡಿದ್ದೀವಿ. ತಾವು ಇದನ್ನು ನೇಮಕ ಮಾಡುವಂಥ ಪತ್ರ ತಗೊಂಡು ಸುಮ್ಮನೆ ಕೂತ್ಕೊಳ್ಳಾರ್ದೆ ತಾವು ಸಂಘಟನೆಯಲ್ಲಿ ತೊಡಗಿ ಸಂಘಟನೆಯಲ್ಲಿ ಬೆಳೆಸಿ ತಾವೆಲ್ಲರೂ ಒಂದು ಒಳ್ಳೆಯ ಕೆಲಸ ಮಾಡ್ತೀರಿ ಅಂತ ಒಂದು ಆಶಯದೊಂದಿಗೆ ತಮಗೆ ನೇಮಕ ಮಾಡಿದ್ದೀವಿ. ಹೀಗಾಗಿ ತಾವು ತಮ್ಮ ಜವಾಬ್ದಾರಿಯನ್ನು ತಿಳ್ಕೊಂಡು ಮುಂದೆ ಸಾಗಬೇಕಂತೇಳಿ ನನ್ನ ಎರಡು ಮಾತು ಮುಗಿಸಿ ಆಮೇಲೆ ಮುಂದೆ ಜಿಲ್ಲಾಧ್ಯಕ್ಷ ಮಾತಾಡ್ತಾರೆ.
ರಕ್ಷಣಾ ಹೋರಾಟ ಸಮಿತಿ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಇವತ್ತೊಂದು ಬಹಳ ಒಂದು ಸಂತೋಷದ ದಿವಸ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಸಂಘಟನೆಯಲ್ಲಿ ಮಹಿಳೆಯರನ್ನು ನಾವು ಒಂದು ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಇವತ್ತು ಅವರ ನೇಮಕ ಮಾಡ್ತಾ ಇದ್ದೀವಿ ಅಂದರೆ ಇದು ನಿಜಕ್ಕೂ ಒಂದು ಹೆಮ್ಮೆ ಪಡುವಂಥ ವಿಷಯ. ಯಾಕಂದರೆ ಇಂದಿನ ದಿವಸದಲ್ಲಿ ಮಹಿಳೆಯರು ನಾನಾ ಥರವಾದ ಒಂದು ಕ್ಷೇತ್ರಗಳಲ್ಲಿ ಅವರದೇ ಆದ ಒಂದು ಕೊಡುಗೆ ನೀಡಿದ್ದಾರೆ, ನಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಹಾಗೆ ನಮ್ಮ ಸಂಘಟನೆ ವತಿಯಿಂದ ಕೂಡ ನಮ್ಮ ಸಂಸ್ಥಾಪಕ ರಾಜ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರಕಾಶ್ ಹಳಕೇಡ್ ಅಣ್ಣಾಜಿ ಅವರ ನೇತೃತ್ವದಲ್ಲಿ ಸುಮಾರು ತಿಂಗಳಿಂದ ನಾವು ಈ ಸಂಘಟನೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಆಯಾ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಯನ್ನು ನಾವು ಚುರುಕುಗೊಳಿಸಿದ್ದೇವೆ. ಅಣ್ಣಾಜಿಯವರ ನೇತೃತ್ವದಲ್ಲಿ ಜಿಲ್ ಜಿಲ್ಲೆಯ ಪ್ರತಿಯೊಂದು ಹೈದರಾಬಾದ್ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತು ನಮ್ಮ ಸಂಘಟನೆ ನಾವು ರೆಡಿ ಮಾಡಿದ್ದೇವೆ. ಹಾಗೆ ಅದೇ ರೀತಿಯಿಂದ ಶ್ರೀ ಸಮಾಧಾನ ಅಕ್ಕಜಿ ಅವರನ್ನ ನಾವು ಏನಿವತ್ತು ಮಹಿಳಾ ಘಟಕದ ಅಧ್ಯಕ್ಷರಾಗಿ ಮಾಡಿದೆವು. ನಿಜಕ್ಕೂ ನಾವು ನಮಗೆಲ್ಲರಿಗೂ ಸಂತೋಷ ಪಡುವಂಥ ದಿವಸ ಆಗಿದೆ. ಅಕ್ಕೋರೆ, ಬರ್ತಕ್ಕಂಥ ದಿನಗಳಲ್ಲಿ ನೀವು ನಮ್ಮ ಸಂಘಟನೆಗೆ ಒಂದು ಒಳ್ಳೆಯ ಹೆಸರು ಕೀರ್ತಿ ತರ್ತೀರಿ ಅಂತಕ್ಕಂಥ ಭಾವನೆ ನಾನು ಹೊಂದಿದ್ದೇನೆ. ನಮ್ಮ ಸಂಘಟನೆ ವತಿಯಿಂದ ನಿಮಗೆ ಯಾವ ರೀತಿ ಸಹಕಾರ ಬೇಕು, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ. ಎಲ್ಲಿ ಅನ್ಯಾಯ ಆಗ್ತಾ ಇದೆ, ಎಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಒಂದು ಸಂದರ್ಭದಲ್ಲಿ ನೀವು ಅಲ್ಲಿ ಧ್ವನಿ ಎತ್ತಬೇಕು. ಅದಕ್ಕೆ ನಾವು ನಿಮ್ಮ ಬೆನ್ನು ಬೆನ್ನೆಲುಬಾಗಿ ಇಡೀ ನಮ್ಮ ಸಂಘಟನೆ ನಿಮ್ಮ ನಿಮ್ಮ ಜೊತೆಯಲ್ಲಿ ಇರ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಅದೇ ರೀತಿಯಿಂದ ನನ್ನ ಆತ್ಮೀಯ ಸಹೋದರ ಹಾಗೂ ಗೆಳೆಯರಾದಂಥ ಶ್ರೀ ರಫೀಕ್ ಕಂದಗೂಳು ಇವರನ್ನು ಮೈನಾರಿಟಿಯ ಒಂದು ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡ್ತಾ ಇದ್ದೇವೆ. ಯಾಕಂದರೆ ಇದು ಖಾಲಿ ದಲಿತರಿಗೆ ಅಷ್ಟೇ ಸಂಬಂಧಪಟ್ಟ ಸಂಘಟನೆ ಅಲ್ಲ, ಇಡೀ ಒಂದು ಎಲ್ಲ ಜಾತಿ ಕುಲ ಬಾಂಧವರಿಗೆ ಈ ಒಂದು ಸಂಘಟನೆಯ ಒಂದು ಅವಶ್ಯಕತೆ ಇದೆ. ಇಂದಿನ ದಿವಸದಲ್ಲಿ ನಾವು ಸಂಘಟನೆ ಮಾಡುವಾಗ ನಮ್ಮ ಬ್ರದರ್ ಹೇಳಿದ್ರು, ಅಣ್ಣ ಯಾಕೆ ನೀವು ಭೀ ನಮಗೆ ನಮ್ಮ ಸಂಘಟನೆ ನಿಮ್ಮ ಸಂಘಟನೆ ತಗೊಂಡ್ರೆ ನಾವು ಬರ್ತಿದೀವಲ್ಲ, ಯಾಕೆ ನಾವು ಬರಬಾರ್ದೇನೋ ಅಂತಂದು ಅಂತಕ್ಕಂಥ ಮಾತು ಅವ್ರು ಸುಮಾರು ದಿನಗಳ ಹಿಂದೆ ಹೇಳಿದ್ರು ನಂಗೆ. ಸೊ ನನಗೆ ಅನಿಸ್ತು, ಯಾವಾಗ ಅವರಿಗೆ ಒಂದು ಒಂದು ಆಸಕ್ತಿ ಅದೇ ನಮ್ಮ ಸಂಘಟನೆಯಲ್ಲಿ ಬರ್ಬೇಕಾದ್ರ ಮತ್ತು ಅವ್ರಿಗೆ ನಾವು ಯಾಕೆ ಅವ್ರಿಗೆ ನಮ್ಮ ಸಂಘಟನೆ ತಗೊಂಡು ಒಂದು ಇದು ಮಾಡ್ಬಾರ್ದು, ಅವ್ರಿಗೆ ಹುದ್ದೆ ಕೊಟ್ಟು ನಾವು ಇದು ಮಾಡ್ಬೋದು ಅಂತೇಳಿ ನಾನು ವಿಚಾರ ಮಾಡಿದೆ. ಇವತ್ತು ಅಣ್ಣರಿಗೆ ಹೇಳಿದೆ, ಇಲ್ಲಣ್ಣ ಅಕ್ಕವ್ರ ಜೊತೆಯಲ್ಲಿ ಒಂದು ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರನ್ನ ಮಾಡೋಣ ಅಂತಂದ್ರೆ ಅವರು ಸಹ ನನಗೆ ಸಮ್ಮತಿ ಪಟ್ಟರು. ನಿಜವಾಗಿ ಅವ್ರಿಗೆ ಭಾಳ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಯಾವುದೇ ಕೆಲಸ ಮಾಡಲಿ ಅಣ್ಣವ್ರು ನಮ್ಗೆ ಬೆನ್ನಿಗಾರ, ನಾನು ಏನು ಮಾಡ್ತಂದ್ರು ಅವ್ರು ನನಗೆ ಯಾವುದೇ ಅಡೆತಡೆ ಮಾಡ್ತಾ ಆಡ್ತಕ್ಕಂಥ ವಿಷಯನೇ ಇಲ್ಲ. ಸರಿಯಪ್ಪ ನೀ ಇದು ಮಾಡ್ತೀನಿ ಮಾಡಿದ ನಾ ಬೆನ್ನಿಗೆ ಇದ್ದಂತ ಮಾತು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಅಷ್ಟೇ ಅಲ್ಲದೆ ನಮ್ಮ ಸಂಘಟನಾ ಕಾರ್ಯದರ್ಶಿಗಳು ಶ್ರೀ ಸಂಜೀವ್ ಕುಮಾರ್ ಅಲ್ಲೂರೆ ಹಾಗೂ ರಾಜಣ್ಣವರು ತಾಲೂಕು ಹುಮ್ನಾಬಾದಿನ ಅಧ್ಯಕ್ಷರು ಅದೇ ರೀತಿಯಿಂದ ತಾವೆಲ್ಲ ಏನು ಇವತ್ತು ಮೀಡಿಯಾ ಬಂಧುಗಳು ಇವತ್ತು ಬಂದು ನಮಗೊಂದು ಸಹಕಾರ ಕೊಟ್ಟಿರಿ. ಹೊಸದಾಗಿ ಆಯ್ಕೆಯಾದ ಅಕ್ಕನವರಿಗೂ ಹಾಗೂ ರಫೀಕ್ ಅಣ್ಣನವರಿಗೂ, ಅದೇ ರೀತಿಯಿಂದ ಈ ಒಂದು ಸಮಯದಲ್ಲಿ ನಮಗೆ ಒಂದು ಈ ಒಂದು ಸಮಯವನ್ನು ನೀಡಿದಕ್ಕಂತ ನಮ್ಮ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು ಪ್ರಕಾಶ್ ಅಣ್ಣಾಜಿ ಅವರಿಗೂ ನಾನು ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಆ ವಂದನೆ ಸಲ್ಲಿಸ್ತಾ ಈ ಒಂದು ಎರಡು ಮಾತನಾಡಿಕೆ ಏನು ನನಗೆ ಅವಕಾಶ ಕೊಟ್ಟಿದ್ರಿ ಜಿಲ್ಲಾಧ್ಯಕ್ಷನಾಗಿ, ತಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ದಲಿತ ರಕ್ಷಣಾ ಹೋರಾಟ ಸಮಿತಿ.
ನಾನು ತಾಲೂಕಾಧ್ಯಕ್ಷನಾಗಿ ಅವರು ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಒಳ್ಳೆ ರೀತಿಯಿಂದ ಅವರ ಒಂದು ಸಂಘಟನೆಗೆ ನಾನು ಬಲಪಡಿಸ್ತೀನಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ಮಾಧ್ಯಮ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಮತ್ತು ನಮ್ಮ ದಲಿತ ರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರಾದ ಪ್ರಕಾಶ್ ಹಳ್ಳಿಕಡ್ ಅವರು ನಮಗೆ ಈ ಸಂಘಟನೆಯಲ್ಲಿ ಯಾವ ರೀತಿ ನಾವು ಕೆಲಸ ಮಾಡಬೇಕು ಮತ್ತು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆಯ ಹೋರಾಟ ಮೂಲಕ ನಾವು ಯಾವ ರೀತಿ ನಾವು ಈ ಸಂಘಟನೆಯಲ್ಲಿ ಅಲ್ಪಸಂಖ್ಯಾತರ ರಫೀಕ್ ಅಣ್ಣ ಅವರು ಇವತ್ತು ನಮ್ಮ ಒಂದು ದಲಿತ ರಕ್ಷಣಾ ಹೋರಾಟ ಸಮಿತಿಗೆ ಅವರು ಬಂದಿದ್ದಾರೆ. ಮತ್ತು ಜೊತೆಯಲ್ಲಿ ನಮ್ಮ ಸಹೋದರಿಯಾದಂಥ
ಸಮಾಧಾನ
ಸಮಾಧಾನ ಅವರು ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ, ಜಿಲ್ಲಾಧ್ಯಕ್ಷರನ್ನಾಗಿ ಅವರಿಗೆ ನೇಮಕ ಮಾಡಿದ್ವಿ. ಈ ಪತ್ರಿಕಾ ಮಾಧ್ಯಮ ಮೂಲಕ ನಾನು ಇಷ್ಟು ಹೇಳ್ತೇನೆ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ದಲಿತ ರಕ್ಷಣಾ ಹೋರಾಟ ಸಮಿತಿಗೆ ನಾವು ಯಾವಾಗಲೂ ಅನ್ಯಾಯ ವಿರುದ್ಧ ಹೋರಾಡಿ ನಾವು ಅಧ್ಯಕ್ಷರ ಮತ್ತು ಎಲ್ಲ ಈ ಒಂದು ನಮ್ಮದು ಪದಾಧಿಕಾರಿ ಪದಾಧಿಕಾರಿಗಳ ಮೂಲಕ ನಾವು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ನಿಮಗೆ ಹೇಳ್ತೇನೆ.
ಹೋರಾಟ ಸಮಿತಿ ಭೀಮ ಮಾರ್ಗದಲ್ಲಿ ಸಾಗುತ್ತಿರುವ ರಣಧೀರ ಪಡೆ ಒಂದು ಅಂಗವಾಗಿ ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಒಂದು ಸಭಾಂಗಣದಲ್ಲಿ ನಮ್ಮ ಸಹೋದರಾದ ಪ್ರಕಾಶ್ ರಾಜ್ಯ ರಾಜ್ಯಾಧ್ಯಕ್ಷ ಮತ್ತು ಸಂಸ್ಥಾಪಕರು ವತಿಯಿಂದ ಒಂದು ಈ ಸಭೆಯಲ್ಲಿ ನಮಗೆಲ್ಲ ಕರೆದು ಒಂದು ಸಭಾಂಗಣದಲ್ಲಿ ಒಂದು ಮಹಿಳಾ ಒಂದು ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದಂಥ ಶ್ರೀಮತಿ ಸಮಾಧಾನ ಸಹೋದರಿಯವರಿಗೂ ನಾವು ಸ್ವಾಗತಿಸ್ತೇವೆ. ಅವರು ಒಂದು ನಮ್ಮ ಒಂದು ಈ ಹೋರಾಟದಲ್ಲಿ ಸಹಭಾಗಿಯಾಗಿ ಒಂದು ಮಹಿಳೆಯರ ಒಂದು ಸಮಸ್ಯೆಗಳ ಬಗ್ಗೆ ಹೋರಾಡಿ ಒಂದು ನ್ಯಾಯವನ್ನು ತೋರಿಸ್ಕೊಡ್ತಂತ ಅವರ ಛಲ ಅದ. ಅವ್ರಿಗೆ ನಾವು ಯಾವಾಗಲೂ ಸಹಕಾರ ಮಾಡ್ತೀವಿ, ಅವ್ರ ಜೊತೆ ನಾವು ಇರ್ತೀವಿ, ಅವ್ರಿಗೆ ನಾವು ವಂದನೆ ಹೇಳ್ತೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ಸಹೋದರಾದ ಮೈನಾರಿಟಿ ರಫೀಕ್ ಬರ್ದರ್ ಅವರು, ಅವರಿಗೂ ಒಂದು ಮೈನಾರಿಟಿದ ಒಂದು ಸ್ಥಾನವನ್ನು ಕೊಟ್ಟಿದ್ದೇವೆ.
ಅವರಿಗೂ ನಾವು ವಂದನೆ ಹೇಳ್ತಾ, ಅವರ ಸ್- ಒಂದು ಯಾವ ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ಯಾವುದೇ ತುನ್ ಕುಂದುಕೊರತೆಗಳಿಗೆ ಸಹಭಾಗಿಯಾಗಿರ್ತೀವಿ ಅಂತೇಳಿ ಎರಡು ಮಾತು ಹೇಳಿ, ಅವರಿಗೆ ನಾವು ಪೂರ್ವಕ ವಂದನೆ ಹೇಳಿ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಸಂಜೀವ್ ಕುಮಾರ್ ಅಲ್ಲೂರೆ. ನಾನು ಬೀದರ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಂತೇಳಿ.
ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ದಲಿತ ರಕ್ಷಣಾ ಹೋರಾಟ ಸಮಿತಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.